ಜೀವಜಲಕ್ಕೆ ಸೇರುತ್ತಿದೆ ವಿಷ, ಕಣ್ಮುಚ್ಚಿ ಕುಳಿತ ಬೆಳಗಾವಿ ಜಿಲ್ಲಾಡಳಿತ. ಹೌದು, ಹಲ್ಯಾಳ ತುಂಗಳ ಏತ ನೀರಾವರಿ ಕಾಲುವೆಯಲ್ಲಿ ಕಾರ್ಖಾನೆಗಳ ತ್ಯಾಜ್ಯದ ನೀರು ಹರಿಸಿದ ಪರಿಣಾಮವಾಗಿ ರೈತರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕೃಷ್ಣಾ ನದಿಗೆ ಹೊಂದಿಕೊಂಡಿರುವ ಕೊಕಟ್ನೂರು ಗ್ರಾಮದ ಮುಖಾಂತರ ತುಂಗಳ ಗ್ರಾಮದ ಕಾಲುವೆಯಲ್ಲಿ ಸ್ಥಳೀಯ ಸಕ್ಕರೆ ಕಾರ್ಖಾನೆಗಳು ಕೆಮಿಕಲ್ ನೀರು ಹರಿಸಿದ ಆರೋಪ ಕೇಳಿಬಂದಿದೆ. ಕಾಲುವೆ ಮುಖಾಂತರ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಸೇರುತ್ತಿದ್ದು ನದಿ ಪಾತ್ರದ ಜನರಲ್ಲೂ ಕೂಡ ಆತಂಕ ಹೆಚ್ಚಿಸಿದೆ. ಈ ಕುರಿತು ಸ್ಥಳೀಯರಾದ ಮುತ್ತಪ್ಪ ನಾಯ್ಕ್ ಹಾಗೂ ಮಾಳಪ್ಪ ಸುಟ್ಟಟ್ಟಿ ಮಾತನಾಡಿ, ಕಳೆದ ಮೂರು ದಿನಗಳಿಂದ ನಿರಂತರವಾಗಿ ಕಾಲುವೆಯಲ್ಲಿ ಕೆಮಿಕಲ್ ನೀರನ್ನು ಹರಿಸಲಾಗುತ್ತಿದೆ. ಇದರಿಂದ ನಮ್ಮ ದಿನನಿತ್ಯ ಬಳಕೆಯಲ್ಲಿ ಸೇರಿದಂತೆ ಇದೇ ನೀರನ್ನು ಜನ ಜಾನುವಾರುಗಳಿಗೆ ಕುಡಿಯಲು ನಾವು ನಮಗೆ ಅರಿವಿಲ್ಲದಂತೆ ಬಳಕೆ ಮಾಡಿದ್ದೇವೆ. ಆದರೆ ಕಾಲುವೆಯಲ್ಲಿ ಕೆಮಿಕಲ್ ಮಿಶ್ರಿತ ನೀರನ್ನು ಕಂಡು ನಮಗೆ ಅನಾರೋಗ್ಯದ ಆತಂಕವೂ ಕೂಡ ಸೃಷ್ಟಿಯಾಗಿದೆ. ಕುಡಿಯುವ ನೀರಿಗಾಗಿ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಕೂಡಲೇ ಬೆಳಗಾವಿ ಜಿಲ್ಲಾಡಳಿತ ಹಾಗೂ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ನೀರು ಹರಿಸುತ್ತಿರುವ ದುರುಳರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸುತ್ತಾರೆ. ಇನ್ನು ನಮ್ಮ ಕುರಿಗಳು, ದನಗಳು ಈ ನೀರನ್ನು ಹೇಗೆ ಸೇವಿಸಬೇಕೆಂದು ಪ್ರಶ್ನೆ ಮಾಡಿದರು. ಈ ನೀರು ಸೇವನೆಯಿಂದ ಅವು ಅನಾರೋಗ್ಯ ಪೀಡಿತವಾಗುವ ಭಯ ನಮ್ಮಲ್ಲಿ ಕಾಡುತ್ತಿದೆ. ತಾಲೂಕಿನಲ್ಲಿರುವ ಎರಡು ಸಕ್ಕರೆ ಕಾರ್ಖಾನೆಗಳಿವೆ, ಅವುಗಳಿಗೆ ಇದಕ್ಕೆ ಕಾರಣವಾಗಿರಬಹುದೆಂದು ಆರೋಪಿಸಿದರು. ಈ ನೀರಿನ ಸೇವನೆಯಿಂದ ಗಂಭೀರ ರೀತಿಯಲ್ಲಿ ಅನಾರೋಗ್ಯ ಸಮಸ್ಯೆಗಳು ಕಂಡುಬರುತ್ತವೆ. ಅಧಿಕಾರಿಗಳು ಇಂಥವನ್ನೆಲ್ಲ ಗಮನಿಸುವುದಿಲ್ಲ, ಜನಸಾಮಾನ್ಯರ ಗೋಳು ಕೇಳುವರ್ಯಾರು ಎಂದು ಕೂಡ ಇದೇ ಸಂದರ್ಭದಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದರು. ವಿಷಯಕ್ಕೆ ಸಂಬಂಧಿಸಿದಂತೆ ಅಥಣಿ ಶಾಸಕ ಲಕ್ಷ್ಮಣ್ ಸವದಿಯವರು ದೂರವಾಣಿ ಮುಖಾಂತರ ಮಾತನಾಡಿದಾಗ, ಈ ವಿಚಾರ ನಿಮ್ಮಿಂದ ನನ್ನ ಗಮನಕ್ಕೆ ಬಂದಿದೆ. ಸುತ್ತಮುತ್ತಲಿನ ಕಾರ್ಖಾನೆಗಳು ಬಿಟ್ಟಿರಬಹುದು, ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ನಾನು ಅಧಿಕಾರಿಗಳಿಗೆ ಈ ಕೂಡಲೇ ಸೂಚಿಸುತ್ತೇನೆ ಎಂದು ಭರವಸೆ ನೀಡಿದರು. ಬೆಳಗಾವಿ ಜಿಲ್ಲಾಧಿಕಾರಿ ರೋಷನ್ ಮಹಮ್ಮದ್ ಅವರು ಕೂಡ ದೂರವಾಣಿ ಮುಖಾಂತರ ಮಾತನಾಡಿ, ಈ ವಿಚಾರ ನಿಮ್ಮಿಂದ ನಮ್ಮ ಗಮನಕ್ಕೆ ಬಂದಿದೆ, ಈ ಕೂಡಲೇ ಮಾನ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿಗಳಿಗೆ ಸ್ಥಳಕ್ಕೆ ಭೇಟಿ ನೀಡುವಂತೆ ಸೂಚಿಸುತ್ತೇನೆ ಎಂದು ಪ್ರತಿಕ್ರಿಯೆ ನೀಡಿದರು. ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧಿಕಾರಿ ಶೋಭಾ ಅವರು ಕೂಡ ಮಾಧ್ಯಮಗಳ ಜೊತೆಗೆ ದೂರವಾಣಿ ಮುಖಾಂತರ ಮಾತನಾಡಿ, ಈ ವಿಚಾರ ನನಗೆ ಗೊತ್ತಿಲ್ಲ, ನಿಮ್ಮ ಮೂಲಕವೇ ಈ ವಿಷಯ ನನಗೆ ತಿಳಿದಿದೆ, ಈ ವಿಚಾರವಾಗಿ ನಾನು ಮಾಧ್ಯಮಗಳಿಗೆ ಹೆಚ್ಚಿನ ಮಾಹಿತಿ ನೀಡುವುದಿಲ್ಲ ಎಂದು ಜಾರಿಕೊಂಡರು.
ಈಗ ಏನಂದ್ರೆ ರೀ, ಮತ್ತೆ ಈಗ ಕುರಿ ಮರಿ ರೀ, ದನ ಕರಿಗೆ ನಮಗ ಕುಡಿಯಾಕ ನೀರಿಲ್ರಿ. ಮತ್ತೆ ನಮ್ಮನೆ ಮಳಿ ಸುರಿ ಬಿಟ್ಟಾರೋ ಏನು ರೇಣುಕಾದಾರ್ ಬಿಟ್ಟಾರೋ ಏನು ಹಳ್ಯಾಳದಾರ್ ಬಿಟ್ಟಾರೋ ಅದು ಒಂದು ದಂಡಿ ರೀ ನೋಡೋಣ ಬರ್ತೈತಿ ರೀ, ಕೇಳಾಕ್ರಿ ಬರ್ತೈತಿ.
ಹ್ಮ್
ಮತ್ತೆ ಹಿಂಗಾದ್ರೆ ಹೆಂಗ್ರಿ?
ಇದರಿಂದ ಏನು ಸಮಸ್ಯೆ ಆಕೈತ್ರಿ ನಿಮಗೆ?
ಇದರಿಂದ ಏನ್ರಿ ಕುಡ್ಲಾಕ ನೀರು ನಮಗೂ ಇಲ್ರಿ, ಕುರಿ ಮರಿಗಿಲ್ರಿ, ದನ ಕರಿಗಿಲ್ಲ, ಭೂಮ್ಯಾಗೂ ಇದು ಇದನ್ನ ಆಗೋದಿಲ್ರಿ.
ಹ್ಮ್ ಹ್ಮ್ ಇದೆಲ್ಲ ಕೆಮಿಕಲ್ ನೀರೇ ಇರ್ತೈತಿ.
ಅದಕ್ಕಾಗಿ ರೀ ಕೆಮಿಕಲ್ ರೀ ಇದ. ಏನ್ ನೋಡ್ರಿ ಕರಾಗ ಜಂಗ್ ಆಗೈತ್ರಿ ಇದ.
ಹ್ಮ್ ಮೊದಲು ನೀರು ಹೆಂಗೆ ಬರ್ತೈತ್ರಿ?
ಹಿಂಗಾದ್ರೆ ಹೆಂಗ್ರಿ? ಏ ನೀರ್ ತಿಳಿಯಿದ್ದು ರೀ, ಹೊಳಿ ನೀರ ಸ್ವಚ್ಛ ನೀರ್ ಇದ್ದು ರೀ.
ಸ್ವಚ್ಛ ಬರ್
ಒಟ್ಟ ಈಗ ಎರಡು ದಿನದಾಗ ಬಂದಾವ್ರಿ ಹಿಂಗ.
ಹ್ಮ್ ಆಗಿಬಿಡ್ತೈತಿ.
ಮತ್ತೆ ಏನ್ ಮಾಡುದ್ರಿ? ಏ ಕುರುಗಳದು ಎದಕ್ ಕುಳಿತಾರ್ರಿ? ಹೊಟ್ಟೆ ಸತ್ತು ಹೋಗ್ತಾರೆ, ಯಾಕೆ ಕುಳಿತಾರ್ರಿ?
ಕೆಮಿಕಲ್ ನೀರು ಐತ್ರಿ.
ಹಾ ಮತ್ರಿ ಏನು ದಗದಾಗೋದಿಲ್ಲ ಇಲ್ರಿ.
ಹ್ಮ್ ಹ್ಮ್
ಇದೇ ಸಲ ಬಂದೈತ್ರಿ.
ಎಷ್ಟು ದಿನ ಆತ್ರಿ ಈ ರೀತಿ ನೀರು
ಈಗ ಈಗ ಎರಡು ದಿನ ಆತ್ ನೋಡ್ರಿ ಇದು.
ನೀರು ಈ ರೀತಿ ಕಲರ್ ಚೇಂಜ್ ಆಗಿ?
ಹಾ ಹಾ ಎರಡು ಹಾಂ ಎರಡು ದಿನ ಆತ್ರಿ.
ಹಾಂ ಹ್ಮ್ ಹ್ಮ್
ಹಾಂ.
ಈ ಬೆಳಿಗ್ಗೆ ಅದು ಚಲೋ ಆಕೈತ್ರಿ ಏನು ಭೂಮಿ ಅದು ಇದಕ್ಕೆ ಕೆಡ್ತೈತಿ?
ಏ ಬೆಳೆ ಏನ್ ಚಲೋ ಆಕತ್ರಿ? ಭೂಮ್ಯಾಗ ನಾವು ಕುಡಿದಿಲ್ರಿ ನೀರ, ಇದು ಭೂಮ್ಯಾಗ ಇಳಿತಂದ್ರ ನೀರ ಅವು ಭೂಮ್ಯಾನು ಹಿಂಗ ಬರೋಲ್ಲ, ಭೂಮಿಗೆ ಬಿಡನ್ರಿ ಇದನ್ನ.
ಹ್ಞೂ ಹ್ಞೂ ಭಾಳ ಸಮಸ್ಯೆ ಆಗಿದೆ
ಇಲ್ರಿ, ಏ ಭಾಳ ಸಮಸ್ಯೆ ರೀ. ಗಿಡ ಸುಕ್ಕರ್ ಒಣಗಿ ಹೋಕಾವ್ರಿ ಇದಕ್ಕ.
ಅಂತ ಕೆಟ್ಟ ಆಸಿಡ್ ನೀರು.
ಹಾನ್ ರೀ, ಈ ಗಿಡಗಳು ಸುಕ್ಕರ ಎಲ್ಲ ಒಣಗಿ ಸುಟ್ಟು ಹೋಕಾವ್ರಿ ಇದು ಎಲ್ಲ ಹಸನಾರಿ.
ಹಾಂ, ತಪ್ಪಿ ಯಾರೇ ಕುಡಿದು ಬಿಟ್ರೆ ಎಲ್ಲ ಸತ್ತೋಗ್ಬಿಡ್ತಾರೆ, ಸತ್ತ ಹೋಗೋದೈತ್ರಿ ಇಲ್ಲಿ.
ಮತ್ತೆ ಇಲ್ಲಿ ಯಾಕೆ ಕುಡಿತೈತ್ರಿ? ಸತ್ತ ಹೋಗೋದೈತ್ರಿ.
ಹ್ಞೂ
ಈಗ ಅವ್ರು ಬಿಟ್ಟವ್ರಿಗೆ ಒಂದ್ ಬಾಟ್ಲಿ ಕುಡಿಯತ್ ಹೇಳೋಣ್ರಲ್ಲ, ನೋಡ್ ಗೊತ್ತಾಗಲ್ರಿ ಅವ್ರಿಗೆ. ಅವ್ರು ಉಳದ್ರಂದ್ರ ನಾವು ಕುಡ್ಲ್ಯಾಕ ಬರ್ತೈತಿ.
ಹ್ಞೂ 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 ಹ್ಞೂ
ಈ ಕಿನಲ್ದಾಗ ನೀರು ಮಳ್ಳಿ ನೀರು ಬಿಡ್ಲಾತ್ತಾರ್ರಿ. ಮತ್ತು ಅವು ಕುರಿಗಳಿಗೆ ಡ್ಯಾಚ್ ಮಾಡ್ತೈತ್ರಿ, ಹೆಚ್ಚ ಕಡಿಮೆ ಆದಲ್ಲ ಯಾರು ಇದನ್ನ.
ಎಷ್ಟು ದಿನ ಆತಿ ನೀರು ಬರಾಕ?
ನಾವು ಸುಟ್ಟೋಗ್ಯಾವ್ರಿ.
ಹಾಂ, ಎಷ್ಟು ದಿನ ಆತ್ರಿ ಈ ಕೆನಾಲ್ದಾಗ ಹಿಂಗೆ?
ಈ ಕಿನಾದ ಮೂವರು ದಿನ ಆತ್ರಿ, ಮೂರು ನಾಲ್ಕು ದಿನಾನ ಆತು.
ಹ್ಞೂ
ಅದ್ರ ಸಲಾಗಿ ಹೆಚ್ಚು ಕಡಿಮೆ ಆದ್ರೆ ಯಾರು ಇದನ್ನ ಮಾಡಾರ ಬಗ ಬದಕ ನೀರು ಕುಡಿಯುವು ಎಲ್ಲ ದನ ಕರ ಹಿಂಗೆ ನೀರು ಮಳೆ ನೀರು ಎದ್ರ ಸಲಾಗಿ ಬಿಡುದ್ರಿ ಇದ್ರಾಗ.
ಬಿಟ್ರಂದ್ರೆ ಈಗ ನಿಮಗೆಲ್ಲ ಕುರಿಗಳಿಗೆ ಸಮಸ್ಯೆ ಆಕೈತ್ರಿ ಅದು.
ಹಾಂ ರೀ, ಅದಕ್ಕೆ ಇದಕ್ಕೆ ಕಿನಾಲ್ಕ್ ನೀರು ಮಳೆ ನೀರು ಶುರು ಬ್ಯಾಡ್ರಿ.
ಹಾಂ, ಯಾವ ಕಲರ್ ಆಗೈತ್ರಿ ಅದೀಗ ಸದ್ಯ ನೀರು ನೀವು ನೋಡಿದಂಗೆ?
ಒಟ್ಟ ಕರಿ ಕಲರ್ ನೀರು, ಕೆಟ್ಟ ಹಸಿರು ನೀರು ಕುಡಿರ್ತೈತ್ರಿ ಅದ್ರಾಗ.
ಹ್ಞೂ
ಮತ್ತು ಅವು ನೀರು ಕುಡಿದ್ರ ಕುರಿ ಮರಿಗೆ ಎಲ್ಲ ಪೆಟ್ಟು ಹತ್ತತ್ರಿ.
ಹ್ಞೂ ಸತ್ತ ಹೋಗೋ.
ಹಾಂ ರೀ, ಹೆಚ್ಚು ಕಡಿಮೆ ಆಗತ್ತಾವ್ರಿ ಅವು.
ಹಾಂ, ಎಷ್ಟು ಅದಾವ್ರಿ ನಿಮ್ಮ ಕುರಿಗಳು?
ನಮ್ಮ ಕುರಿ ಒಂದು ನೂರು ದೇಶ ಅದಾವ್ರಿ.
ಹಾಂ, ಇದ ಹಿಂಗೆ ಮೊದಲಾಗೈತ್ರಿ, ಇದ್ರಕ್ಕಿಂತ ಮೊದಲದು ಹಿಂಗೆ
ಈಗ ಮೂರು ನಾಲ್ಕು ದಿನ ಆತ್ರಿ.
ಇದು ಹಿಂಗೆ ಆಗೈತ್ರಿ?
ಹಾಂ, ಇಲ್ರಿ.
ಹೋದ ವರ್ಷದ ಹಿಂಗೆ ಆಗೈತ್ರಿ ಅಥವಾ? ಹಾಂ, ಇದ ಸಲ ಹಿಂಗೆ ಆಗೈತಿ.
ಹಾಂ,
ಯಾವ ಫ್ಯಾಕ್ಟ್ರಿದಿಂದ ಬಂದಿರ್ಬೋದು ಅನಿಸ್ತೈತ್ರಿ ನಿಮಗೆ ಇಲ್ಲಿ?
ಯಾನ್ ಹೇಳುದ್ರಿ, ಇವು ಎರಡು ಬ್ಯಾಟ್ರಿ ಇದಾವ್ರಿ. ಎರಡು ಬ್ಯಾಟ್ರಿಯಾಗ ಯಾರು ಬಿಟ್ಟಾರ ಅನ್ನೋದು ಯಾನು ರೇಣುಕಾದ್ರಿ, ಹಲ್ಯಾಳ ಅಂದ್ರಿ.
ಯಾವ ಬ್ಯಾಟ್ರಿ ಇದು? ಹಾಂ, ಎರಡು ಕಾರ್ಖಾನೆ ಅದಾವ.
ಹ್ಞೂ, ಮತ್ತು ಇದ್ರ ವಾರ್ತ ಮತ್ತಾರು ಬಿಡ್ತಾರ್ರಿ ಇಲ್ಲಿ.
ಹಾಂ, ಮತ್ತು ನಿಮ್ಮದಂತರೂ ಸಮಸ್ಯೆ ಇಲ್ಲಿ ಯಾರು ಕೇಳಂಗಿಲ್ಲ ಅದಕ್ಕೆ.
ಇಲ್ಲಿ ಯಾರು ಕೇಳ್ತಾರ್ರಿ?
ಹಾಂ ಹಾಂ
ಅಧಿಕಾರ ಅವ್ರು ಅವ್ರು ಇದ್ರಾಗ ಇರ್ತಾರು.
ಹಾಂ,
ಮತ್ತು ಇಲ್ಲಿ ಅಡವ್ಯಾಗ ಯಾರನ್ನ ಕೇಳು?
ಹೌದು. ಇದು ನಿಮ್ಮ ಕುರುಬ್ರಿಗೆ ಅಷ್ಟ ಆಯ್ತಿನ ಉಳದ?
ಏ ಎಲ್ಲಾರ್ಗಿ ಪೆಟ್ಟು ಕುಡುದಾರ್ಲಿ ಅದ ದನ ಕರಿಗೆ ಕುರಿ ಮರಿಗೆ ಕುಡಿಯವ್ರಿಗೆ ನೀರು.
ಹಾಂ, ಜ ಜಮೀನುಗಳಿಗೆ ಅದು ಹೆಂಗೆ ರೀ ಅದು
ಏ ಇದು ಜಮೀನ್ಗಟ್ಟು ಇದನ್ನ ಆಗೋದಾರ್ಲೆ.
ತೊಂದರೆ ಆಗೋದು ರೀ?
ಹ್ಞೂ, ಮತ್ತು ಅವ್ರ ಜಮೀನದಾಗ ಸುರ್ಕೊಳ್ಳೋರು ಇದ್ರಲ್ಲ, ಅವ್ರ ಹೊಲ್ದಾಗ ಹೋಗ್ಬೇಕಲ್ರಿ.
ಹಾಂ, ಇನ್ನು ಮತ್ತೆ ರೈತರೆಲ್ಲ. ಹ್ಞೂ
ಮತ್ತು ಈ ನೀರಾಗ ಬಿಟ್ರೆ ಎಲ್ಲಾರ್ಗಿ ಕ ಇದನ್ನಾರ್ಲೆ.
ಹೌದು ಹೌದು ಹೌದು, ದೊಡ್ಡ ಸಮಸ್ಯೆ ಆಕೈತ್ರಿ ಅದು.
ಅದಕ್ಕೆ ಅದಕ್ಕೆ ಇದನ್ನೊಂದು ಬಂದ್ ಮಾಡ್ಸ್ರಿ.
ಹಾಂ.